ನಮಸ್ತೆ, ನಾನು ನಿಮ್ಮ ಸುಮತಿ, ಬಸವ ಆಕ್ಯು ಅಕಾಡೆಮಿಯಿಂದ ಮಾತಾಡೋದು. ಇವತ್ತು ಆರಿಕ್ಯುಲರ್ ಬಗ್ಗೆ ಹೇಳ್ತೀನಿ. ಆರಿಕ್ಯುಲರ್ ಥೆರಪಿ ಅಂದ್ರೆ ಕರ್ಣ ಚಿಕಿತ್ಸೆ ಅಂತ. ಕಿವಿಯಲ್ಲಿ ನಮ್ಗೀಗ ಕಿವಿಯಲ್ಲಿ ನಮ್ದು ಎಲ್ಲ ಆರ್ಗನ್ಗಳು ಸಿಗ್ತೇವೆ. ಹೇಗಂದ್ರೆ ನಾವು ಉಲ್ಟಾ ಶೇಪ್ ಮಲಗಿರೋ ಮಗು ತರ ಇರ್ತೀವಿ ಅಂತ, ಗರ್ಭದಲ್ಲಿ ಹೇಗಿರ್ತೀವೋ ಅದೇ ತರ ನಮ್ ಕಿವಿ ಶೇಪ್ ಇರುತ್ತೆ. ಹಾಗಾಗಿ ನಮ್ದು ಎಲ್ಲಾ ದೇಹದ ಎಲ್ಲ ಭಾಗಗಳು ಕೂಡ ನಮ್ ಕಿವಿನಲ್ಲೇ ಇರುತ್ತೆ. ಇಲ್ಲಿ ಇದು ಲಂಬರು, ಆತರ ಎಲ್ಲ ಪ್ರತಿ ಒಂದ್ ಪಾಯಿಂಟ್ಗಳು ಆಕ್ಟಿವೇಟ್ ಮಾಡೋದ್ರಿಂದ ನೀವು ಇಲ್ಲಿ ನಮ್ಗೆ ಬೇರೆ ಬೇರೆ ತರ ಕಾಯಿಲೆಗಳು ಬರುತ್ತಲ್ಲ, ಅದನ್ನೆಲ್ಲ ನಾವು ಬರೇ ಆರಿಕ್ಯುಲರ್ ಥೆರಪಿಯಿಂದನೇ ಸರಿ ಮಾಡ್ಕೊಳಕ್ ಆಗತ್ತೆ. ಎಲ್ರು ತುಂಬಾ ಜನ ಬಂದವ್ರು ಹೇಳ್ತಾರೆ ನಂಗೆ ವರ್ಟಿಗೋ ವರ್ಟಿಗೋ ವರ್ಟಿಗೋ, ಇಲ್ಲ ಗಿಡ್ಡಿನೆಸ್ ಬರುತ್ತೆ, ಹಿಂಗ್ ಹೇಳ್ತಾನೆ ಇರ್ತಾರಲ್ವಾ. ಒಂದೇ ಒಂದ್ ಪಾಯಿಂಟ್ ತೋರಿಸ್ತೀನಿ ನೋಡಿ, ಹೀಗೆ ಬನ್ನಿ ಕಿವಿನಲ್ಲಿ ನೋಡಿ, ಇದೆ ಈ ಉಬ್ಬು ಮತ್ತೆ ಇದ್ರ ಮಧ್ಯದಲ್ಲಿ ಬರುತ್ತೆ ನೋಡಿ, ಇದೆ, ಇದು ವರ್ಟಿಗೋ ಪಾಯಿಂಟ್ ಅಂತ. ಇದನ್ನ ಈ ತರ ಹಾಕ್ಬಿಟ್ಟು, ಗೊತ್ತಲ್ಲ ಆರಿಕ್ಯುಲರ್ ಥೆರಪಿ, seedtherapy ಅಂತ ಹೇಳ್ತೀವಿ ಕೂಡ. ಇದನ್ನ ಒಂದ್ ಈ ತರ ತೆಗ್ದ್ಬಿಟ್ಟು ಇದ್ರಲ್ಲಿ ಅಥವಾ ಕೈನಲ್ಲೇ, ಇಲ್ಲ ಜಿಮ್ಮಿ ಇಲ್ಲಪ್ಪ ನಿಮ್ಮ ಹತ್ರ, ಓಕೆ ಇಷ್ಟು ಪರವಾಗಿಲ್ಲ, ಕೈನಲ್ಲೇ ತೆಗ್ದ್ಬಿಟ್ಟು ಇಲ್ಲಿ ಈ ತರ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಪದೇ ಪದೇ ತಲೆ ಸುತ್ತ ಬರುತ್ತಲ್ವಾ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದೇನೆ ವರ್ಟಿಗೋ ಪಾಯಿಂಟ್ ಅಂದ್ರೆ. ಅದ್ರ ಜೊತೆಗೆ ಸ್ವಲ್ಪ ಹುಳಿ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ, ಮಸಾಲ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಎಲ್ರೂ ಕೂಡ ಈ 20th start ಆಗುತ್ತೆ, ಎಲ್ರೂ ಜಾಯ್ನ್ ಆಗಿ.